Yes.
Hi friends, welcome back to my channel. Friends, ಇದು ಲಾಸ್ಟ್ ರಂಜಾನ್ ಇದು ವ್ಲಾಗ್. ಇಫ್ತಾರ್ ರೆಡಿ ಮಾಡ್ತಾಯಿದ್ದೀನಿ. ನನ್ನ ವ್ಲಾಗ್ ಮೊನ್ನೆಯಿಂದ ವ್ಲಾಗ್ ಹಾಕ್ತಾಯಿದ್ದೀನಿ.
ನೋಡಿ, ನಾಲ್ಕು ಮೊಟ್ಟೆ ಮಾಡಿದ್ದೆ. ಕರೆಕ್ಟಾಗಿದೆ ಮಸಾಲ. ಸ್ವಲ್ಪ ಜಾಸ್ತಿ ಆಗಿತ್ತು, ಹಾಗೆ ಒಂದಕ್ಕೆ ಸ್ವಲ್ಪ ಜಾಸ್ತಿ ಫಿಲ್ ಮಾಡಿದೆ. ಚಿಕನ್ ಆಮೇಲೆ ಇದು ಬಿರಿಯಾನಿಗೆ ರೆಡಿ ಮಾಡಿಟ್ಟಿದ್ದೀನಿ. ಇದು ಸ್ವಲ್ಪ ಲೇಟೇ ಮಾಡುವ ಅಂತ, ಪೀಸಸ್ ಚೆನ್ನಾಗಿರುತ್ತೆ. ಬೇಗ ಮಾಡಿದರೆ ಅಷ್ಟು ಚೆನ್ನಾಗಿ ಬರಲ್ಲ, ಆಮೇಲೆ ಮಾಡ್ತೀನಿ. ಎಸ್, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಫ್ರೈ ಮಾಡಲಿಕ್ಕೆ ಬಾಕಿ ಇದೆ. ಇವಾಗ 5:30 ಆಯಿತು. 6 ಗಂಟೆ ಆದಮೇಲೆ ಫ್ರೈ ಮಾಡೋದು. ಓಕೆ, ಇನ್ನೊಂದು ಬಿರಿಯಾನಿ ಒಂದು ಮಾಡಲಿಕ್ಕಿದೆ. ಆಮೇಲೆ ಎಲ್ಲ ರೆಡಿ ಆಯಿತು. ಜ್ಯೂಸ್ ಕೂಡ ಆಯಿತು. ಇವತ್ತು ಬೊಂಡ ಜ್ಯೂಸ್ ಮಾತ್ರ. ಇವತ್ತಿನ ಇಫ್ತಾರಿಗೆ ಕಟ್ಲೆಟ್, ಆಮೇಲೆ ಬೋಂಡ, ಆಮೇಲೆ ಪಲ್ಯ, ವಾಟರ್ ಮಿಲನ್, ಆಮೇಲೆ ಸಪೋಟ ಆ್ಯಂಡ್ ಬೊಂಡ ಜ್ಯೂಸ್ ಇವತ್ತು. ನೋಡಿ, ಪಾಪು ಅಲ್ಲಿ ಚಿಂಟು ನೋಡ್ತಾ ತಿಂತಾ ಇದ್ದಾನೆ. ಹೋಳಿಗೆ ಕೊಟ್ಟಿದ್ದೆ, ಹೋಳಿಗೆ ಅದು. ಆಮೇಲೆ ಇಲ್ಲಿ ನೋಡಿ, ಫುಲ್ ಚೆಲ್ಲಾಪಿಲ್ಲಿ ಹಾಕಿಟ್ಟಿದ್ದಾನೆ. ಇದನ್ನೇನು ತೆಗೆದಿಡಬೇಕು. ತೆಗೆದಿಟ್ಟರೆ ಪುನಃ ಕೇಳ್ತಾನೆ. ಹಾಗಾಗಿ ಸ್ವಲ್ಪ ಹೊತ್ತು ಇರಲಿ ಅಂತ ಅಲ್ಲೇ ಬಿಟ್ಟಿದ್ದೀವಿ. ಎಸ್, ಬಿರಿಯಾನಿ ಅಲ್ಹಮ್ದುಲಿಲ್ಲ. ಇವತ್ತಿನ ಇಫ್ತಾರ್. ಆಮೇಲೆ ತುಂಬ ಜನ ಕೇಳ್ತಿದ್ರು, ನೀವು ಇಫ್ತಾರಿಗೆ ಪಲ್ಯ ಯಾಕೆ ತಿಂತೀರಾ ಅಂತ. ಅದನ್ನ ಹೇಳಿದೆ ಅಲ್ವಾ, ನನ್ನ ಹಸ್ಬೆಂಡ್ ಮನೆಯಲ್ಲಿ ತಿಂತಾಯಿದ್ರು, ಹಾಗಾಗಿ ನನಗೆ ಕೂಡ ಅದು ಇವಾಗ ತಿಂತಾ ಇದ್ದೀನಿ. ಹಸ್ಬೆಂಡಿಗೆ ಬೇಕೇ ಇಫ್ತಾರ್ ಟೈಮಲ್ಲಿ ಇದು ಪಲ್ಯ ಬೇಕು ಅವರಿಗೆ. ಹಾಗಾಗಿ ನಾನು ಕೂಡ ತಿಂದು ತಿಂದು ನನಗೆ ಕೂಡ ಅದು ಅಭ್ಯಾಸ ಆಗಿಬಿಟ್ಟಿದೆ. ಇಫ್ತಾರಿಗೆ ಅವ್ರ ಜೊತೆ ನಾನು ಕೂಡ ತಿಂತೀನಿ. ಪಲ್ಯ ಬೇಕೇ, ಏನಿಲ್ಲ ಅಂದರೂ ಓಕೆ, ಜ್ಯೂಸ್ ಮತ್ತು ಪಲ್ಯ, ಫ್ರೂಟ್ಸ್ ಇದ್ದರೆ ಸಾಕು. ಫ್ರೈ ಏನಿಲ್ಲ ಅಂದರೂ ಓಕೆ, ಅವರಿಗೆ ಪಲ್ಯ ಬೇಕು.
ಲಗೇಜ್ ಪ್ಯಾಕ್ ಮಾಡ್ತಾ ಇದ್ದೀನಿ. ಈ ದಿನ ಎಲ್ಲಾದರೂ ಟ್ರಿಪ್ ಹೋಗುವ ಅಂತ. ಎಲ್ಲ ಅಂತ ನಾನು ಈದ್ ನೆಕ್ಸ್ಟ್ ಹೇಳ್ತೀನಿ. ಇವಾಗ ನಾನು ಕಸಿನ್ ಮನೆಗೆ ಬಂದಿದ್ದೀನಿ. ಯಾಕಪ್ಪ ಅಂದರೆ ನನಗೆ ಸ್ವಲ್ಪ ಮೆಹಂದಿ ಇಡುವ ಅಂತ. ರೈಟ್ ಹ್ಯಾಂಡಿಗೆ ನಂಗೆ ಆಗಲ್ಲ ಇಡಲಿಕ್ಕೆ, ನಾನು ಇಡಲಿಕ್ಕೆ ಲೆಫ್ಟ್ ಹ್ಯಾಂಡ್ಗೆ ಆದರೆ ನಾನು ಇಟ್ಕೋತೀನಿ. ಅವಳು ತುಂಬ ಸುಸ್ತಲ್ಲಿದ್ಲು, ಅಂದರೆ ಎಲ್ಲರಿಗೂ ಮೆಹಂದಿ ಇಟ್ಟು, ನಾಳೆ ಹಬ್ಬ ಅಲ್ವಾ, ನನಗೆ ರೈಟ್ ಹ್ಯಾಂಡಿಗೆ ಇಡ್ತಾ ಇದ್ದಾಳೆ.
ಎಸ್, ಒಂದು ಕೈ ಫಿನಿಶ್ ಆಯಿತು ನೋಡಿ ಹೇಗಿದೆ. ಕಸಿನ್ ಇಟ್ಲು, ಒಂದು ಕೈ ಫಿನಿಶ್ ಆಯಿತು. ಇನ್ನು ಲೆಫ್ಟ್ ಹ್ಯಾಂಡಿಗೆ ನಾನು ಮನೆಗೆ ಹೋಗಿ ಇಡಬೇಕು. ಆಲ್ರೆಡಿ ಲೇಟ್ ಆಯಿತು, ಅವಳಿಗೆ ಇಡಲಿಕ್ಕಿದೆ, ಮತ್ತು ಒಬ್ಬಳು ಇಲ್ಲಿ ನೇಬರ್ ಇಡ್ಲಿಕ್ಕಿದೆಯಂತೆ. ಒಂದು ಕೈ ಫಿನಿಶ್ ಆಯಿತು. ನೋಡಿ ಟೈಮ್ ನೋಡಿ ಇವಾಗ ನೋಡಿ 12 ಗಂಟೆಗೆ 5 ನಿಮಿಷ ಇದೆ. ಲೇಟ್ ಆಯಿತು, ಇನ್ನು ಮನೆಗೆ ಹೋಗಬೇಕು. ಎಸ್, ಇನ್ನು ಈ ಕೈಗೆ ಇಟ್ಮೇಲೆ ಹೋಗಿ ಆಮೇಲೆ ಇಟ್ಮೇಲೆ ತೋರಿಸ್ತೀನಿ ಹೇಗಾಗಿದೆ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ನಾನು ಬಂದು ಇವಾಗ ಟೈಮ್ 2 ಗಂಟೆ ಆಯಿತು. ನಾನು ಟ್ರಾಶ್ ಇಟ್ಟೆ, ಇಡಬೇಕು ಅಂತ ಇಟ್ಟದೆಲ್ಲ ಫುಲ್ ಕವರ್ ಆಗಲಿ ಅಂತ ಒಂದು ಇಟ್ಟೆ, ಆದರೂ ಅದು ಆ ಕಡೆ ಈ ಕಡೆ ಆಯಿತು. ಎಸ್.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ರಿಗೂ ಈದ್ ಮುಬಾರಕ್. ನೋಡಿ, ನನ್ನ ಮೆಹಂದಿ ಕಲರ್ ಬಂದಿದೆ, ಇನ್ನು ಆಮೇಲೆ ಸ್ವಲ್ಪ ಡಾರ್ಕೆ ಬರುತ್ತೆ. ಅಮ್ಮಂದು ಈದ್ ನಾನು ಫೋಟೋ ವೀಡಿಯೋಸ್ ತೆಗಿಲಿಕ್ಕಾಗಲಿಲ್ಲ, ಅಮ್ಮನ ಡ್ರೆಸ್ ನೋಡಿ. ಆಮೇಲೆ ನಾವು ದೀದಿ ಮನೆಗೆ ಬಂದಿದ್ವಿ, ಬಿರಿಯಾನಿ ಊಟ ಮಾಡ್ತಾ ಇದ್ದೀವಿ ಈಗ. ಇವಾಗ ಅಮ್ಮನ ಮನೆಗೆ ಬಂದ್ವಿ. ಇದು ನನ್ನ ಈ ಡ್ರೆಸ್. ಇವಾಗ ಅಮ್ಮನ ಮನೆಯಲ್ಲಿದ್ದೀನಿ. ಸ್ವಲ್ಪ ಕಿಚನ್ಗೆಲ್ಲ ಟೈಲ್ಸ್ ಎಲ್ಲ ಹಾಕಿದ್ದಾರೆ, ಹಿಂದ್ಗಡೆ ವರ್ಕ್ ಎಲ್ಲ ಸ್ವಲ್ಪ ಮಾಡಿದ್ದಾರೆ.
ಎಸ್, ಇದೊಂದು ಈ ಡ್ರೆಸ್. ಏನು ಸೆಕೆ ಗೊತ್ತಾ? ಹಾಯ್ ಫ್ರೆಂಡ್ಸ್, ತುಂಬ ಸೆಕೆ ಇದೆ. ನಾವೀಗ ಹೊರಟಿದ್ದೀವಿ. ಕಾರ್ ಒಳಗಡೆನೆ ಅಲ್ವಾ. ಡ್ರೆಸ್ ಚೇಂಜ್ ಮಾಡಿಕೊಂಡೆ, ಒಂದು ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಇದು ಕೂಡ ಈ ಡ್ರೆಸ್ಸೇ. ಓಕೆ, ತುಂಬ ಸೆಕೆ ಇದೆ. ಎಲ್ಲ ಮೇಕಪ್ ಎಲ್ಲ ವಾಶ್ ಮಾಡಿದೆ, ಇವಾಗ ನಾರ್ಮಲ್ ಆಗಿದ್ದೀನಿ. ಅಂದರೆ ಫುಲ್ಲು ಸೆಕೆ ಅಲ್ವಾ. ಓಕೆ, ಇನ್ನು ಹೋಗ್ತಾ ಸಿಗ್ತೀನಿ.
ಅಮ್ಮ, ನಾನು, ತಂಗಿ, ಹಸ್ಬೆಂಡ್, ಆಮೇಲೆ ಒಬ್ಳು ಕಸಿನ್ ಬರ್ತಾಳೆ. ಎಸ್, ನಾನು ಎಲ್ಲಿಗೆ ಅಂತಲೇ ಹೇಳಿಲ್ಲ ಅಲ್ಲ, ಸಾರಿ. ಇವಾಗ ನಾವು 3 days 2 days trip ಹೊರಟಿದ್ದೀವಿ. ಮೈಸೂರು ಟು ಮಡಿಕೇರಿ ಆ ಥರ. ಬೆಂಗಳೂರು ಅಂತ ಪ್ಲ್ಯಾನ್ ಇತ್ತು, ಬೆಂಗಳೂರು ಆಮೇಲೆ ಬೇಡ ಅಂತ ಆಯಿತು. ಇವಾಗ ಮೈಸೂರು ಅಂತ ಅಂದ್ಕೊಂಡಿದ್ದೀವಿ, ಮೈಸೂರಿಗೆ ಹೋಗ್ತಾ ಇದ್ದೀವಿ. ಓಕೆ, ಇನ್ನು ಹೋಗ್ತಾ ಸಿಗ್ತೀನಿ. ಎಸ್, ಏನೆಲ್ಲ ಶೇರ್ ಮಾಡಲಿಕ್ಕಾಗ್ತದೆ ನಾನಲ್ಲಿ ಹೋದಲ್ಲೆಲ್ಲ ಶೇರ್ ಮಾಡ್ತೀನಿ ನಿಮ್ಮ ಜೊತೆ.
ಬಂಡಿ.
Travelling palace. S friends, ಇವಾಗ ಟೀ ಟೈಮ್. ಟೀ ಕುಡಿಲಿಕ್ಕೆ ಒಂದು ಕಡೆ ನಿಲ್ಸಿದ್ದೀವಿ. ನಂಗೆ ಸಮೋಸ ಇದೆಯಾ? ಪಪ್ಸ್. ಬೋಟಿ ತಿಂದ ಉಂಟು.
ಬೋಟಿನ ಚಾಯ.
ಬರಂತಲ್ಪ ಪಕ್ಕ.
ಎಸ್, ಹೋಗ್ತಾ ಇದ್ದೀವಿ. ಇವಾಗ 9, 9:30 ಆಯಿತು, ಲೇಟಾಯಿತು. ಆಮೇಲೆ ಹೋಗ್ತಾ ಇದ್ದೀವಿ ನಾವು. ಇನ್ನು ಅಲ್ಲಿ ಹೋಗಿ ರೂಮ್ಸ್ ಮಾಡಬೇಕು. ಪಾಪು ನೋಡಿ ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದಾನೆ. ಅವನಿಗೆ ಕಾರ್ ಅಂದರೆ ಅಷ್ಟು ಇಷ್ಟ ಆಗಲ್ಲ. ಅಂದರೆ ಇಷ್ಟ ಆಗಲ್ಲ ಅಂದರೆ ಅವ್ನು ಸೈಲೆಂಟ್ ಆಗಿರ್ತಾನೆ ಕಾರಲ್ಲಿ. ಬೈಕಲ್ಲಾದರೆ ಬೊಬ್ಬೆ ಹಾಕ್ಕೊಂಡು ಹಾಗೆ ಹೀಗೆ ಮಾಡ್ತಾ ಇರ್ತಾನೆ. ಕಾರಲ್ಲಾದರೆ ಸೈಲೆಂಟ್ ಆಗಿರ್ತಾನೆ. ಆದರೆ ನನ್ನ ಜೊತೆನೇ ಇರ್ತಾನೆ, ಹಿಂದ್ಗಡೆ ಕೂಡ ಹೋಗಲ್ಲ.
12 ಗಂಟೆ ಕಳೀತು. ನಾವು ರೂಮ್ಸ್ ಹುಡುಕ್ತಾ ಇದೀವಿ. ಇಲ್ಲಿ ನಾಳೆ ಹಬ್ಬ ಅಲ್ವಾ, ಹಾಗಾಗಿ ನೋಡಿ ತುಂಬಾ ಜನ ಇದ್ದಾರೆ. 12:30 ಆಯ್ತು, ಎಷ್ಟು ಜನ ಇದ್ದಾರೆ ನೋಡಿ. ಬ್ಲಾಕ್ ಆಗಿದೆ ಫುಲ್ಲು.
ನೋಡಿ ಎಂದ್ರೆ ಪೇರು ಬರ್ತೀನಿ.
ಎಸ್, ನಮ್ಗೆ ಫೈನಲಿ ರೂಮ್ ಸಿಕ್ತು. ಬೆಡ್ರೂಮಲ್ಲಿ ತಗೊಂಡೆ. ಅಲ್ಲಿ ಅಮ್ಮ, ಆಮೇಲೆ ಸಿಸ್ಟರ್ಸ್.
ಇವಾಗ 1 ಗಂಟೆ ಕಳೀತು. ನಾವು ಮನೆಯಿಂದ ಬರುವಾಗನೇ ಸ್ವಲ್ಪ ನಾಷ್ಟ ತಗೊಂಬಂದ್ವಿ. ಇಲ್ಲಿ ಫುಡ್ ಅಷ್ಟು ಕರೆಕ್ಟಾಗಿ ಸಿಗಲ್ಲ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಟೈರ್ಡ್ ಆಗಿದ್ದೀನಿ. ನಾನು ಇವಾಗ ಮಲ್ಕೊಳ್ಳೋದು. ಓಕೆ, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.